ಕಳೆದ ಐದು ದಿನದಲ್ಲಿ ಬಿ ಎಂ ಟಿ ಸಿ ಬಸ್ಸಿಗೆ ಇಬ್ಬರು ಮಹಿಳೆಯರು ಮೃತಪಟ್ಟಿರುವಂಥದ್ದು. ಸದ್ಯ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಮತ್ತೊಂದು ಆಕ್ಸಿಡೆಂಟ್ ಆಗಿರುವಂಥದ್ದು. ಆಕ್ಸಿಡೆಂಟ್ನಿಂದ ಅರವತ್ತು ವರ್ಷದ ಮಹಿಳೆ ಈಗಾಗಲೇ ಕೂಡ ಸಾವನ್ನಪ್ಪಿರುವಂಥದ್ದು. ಸದ್ಯ ಬಸ್ನ ಮುಂಭಾಗದಲ್ಲಿದ್ದೀನಿ. ಈ ಒಂದು bus K A fifty seven F four one six eight ನಂಬರ್ನಾಗಿರುವಂಥದ್ದು. ಈ ಬಸ್ಸು ಕನಕಪುರದ ಮಾರ್ಗವಾಗಿ ಸಂಚಾರವನ್ನು ಮಾಡ್ತಿತ್ತು. ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ದ್ವಿಚಕ್ರ ವಾಹನದಲ್ಲಿ ಅತ್ತೆ ಮತ್ತೆ ಅಳಿಯ ಇಬ್ಬರು ಕೂಡ ಸಂಚಾರವನ್ನು ಮಾಡ್ತಾ ಇದ್ರು. ಸಂಚಾರ ಮಾಡುವಂತ ಸಂದರ್ಭದಲ್ಲಿ B M T C bus ಡಿಕ್ಕಿ ಹೊಡೆದ ಪರಿಣಾಮವಾಗಿ ಹಿಂಬದಿಯಲ್ಲಿ ಕುಳಿತಿದ್ದಂತಹ ಅತ್ತೆ, ಅರವತ್ತು ವರ್ಷದ ಅತ್ತೆ ಕೆಳಗೆ ಬಿದ್ದು ಆಕೆಯ ತಲೆ ಮೇಲೆ ಬಿ ಎಂ ಟಿ ಸಿಯ ಬಸ್ಸಿನ ಹಿಂಭಾಗದ ಚಕ್ರ ಹತ್ತಿ ಆಕೆ ಈಗಾಗಲೇ ಕೂಡ ಸಾವನ್ನಪ್ಪಿರುವಂಥದ್ದು. ಮುಂಭಾಗದಲ್ಲಿ ವಾಹನವನ್ನ ಚಲಾಯಿಸಿದ ಚಲಾಯಿಸ್ತಿದ್ದಂತಹ ಅಳಿಯ ಈಗಾಗಲೇ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಆತನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಈ ಬಸ್ ಏನಿದೆ ಅಲ್ವಾ, B M T C bus, ಈ ಒಂದು ಬಸ್ಸಿನಿಂದ ಆಗಿರುವಂತಹ ಅಪಘಾತದಿಂದ ಈಗಾಗಲೇ ಅರವತ್ತು ವರ್ಷದ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಕಳೆದ ಶುಕ್ರವಾರವಷ್ಟೇ ಪೀಣ್ಯದ ಎರಡನೇ ಹಂತದಲ್ಲಿದ್ದಂತಹ ಎಲೆಕ್ಟ್ರಿಕ್ ಬಸ್ಸು ಫುಟ್ಪಾತ್ ಮೇಲೆ ಗುದ್ದಿ ಅಲ್ಲಿ ಫುಟ್ಪಾತ್ನಲ್ಲಿದ್ದಂತಹ ಕ್ಯಾಂಟೀನಲ್ಲಿ ಪಾರ್ಸಲ್ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಂತಹ ಇಪ್ಪತ್ತೈದು ವರ್ಷದ ಸುಮ ಸುಮಾ ಅನ್ನುವಂಥ ಯುವತಿ ಪ್ರಾಣವನ್ನು ಕಳ್ಕೊಂಡಿದ್ಲು. ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಈ ಘಟನೆಯಲ್ಲಿ ಅರವತ್ತು ವರ್ಷದ ಮಹಿಳೆ ಸಾವನ್ನಪ್ಪಿರುವಂಥದ್ದು. ಪ್ರತಿ ವಾರ ಪ್ರತಿದಿನ ಬೆಂಗಳೂರು ನಗರದಲ್ಲಿ ಒಂದಲ್ಲ ಒಂದು ಜಾಗದಲ್ಲಿ ಬಿ ಎಂ ಟಿ ಸಿ ಬಸ್ನಿಂದ ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ, ಸಾವು ನೋವುಗಳು ಸಂಭವಿಸ್ತಾನೆ ಇರುತ್ತೆ. ಈ ಬಗೆಗೆ ಬಿ ಎಂ ಟಿ ಸಿಯ ಅಧಿಕಾರಿಗಳು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಿದ್ದಾರೆ, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ತಿದ್ದಾರೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಸಾರ್ವಜನಿಕರು ಈಗಾಗಲೇ ಬಿ ಎಂ ಟಿ ಸಿಯ ವಿರುದ್ಧವಾಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ನೀವು ರೂಟನ್ನ ಕಂಪ್ಲೀಟ್ ಅನ್ನ ಮಾಡಬೇಕು, ನೀವು ಪ್ರಯಾಣಿಕರನ್ನ ಕರ್ಕೊಂಡು ಹೋಗಬೇಕು, ನೀವು ಎಲ್ಲಾ ಅಧಿಕಾರಿಗಳು ಕೊಟ್ಟಂತಹ ಟಾರ್ಗೆಟ್ನ ರೀಚ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಡ್ರೈವರ್ಗಳು ಉಚ್ಚಾಪಟ್ಟೆ ಬಸ್ಸನ್ನ ಓಡಿಸ್ತಾ ಇದ್ದಾರೆ. ಜನರನ್ನ ನೋಡ್ತಾ ಇಲ್ಲ, ಅಕ್ಕಪಕ್ಕದಲ್ಲಿ ಓಡಾಡುವಂತಹ ದ್ವಿಚಕ್ರ ವಾಹನ ಸವಾರನ್ನ ಲೆಕ್ಕಿಸದೆ ಈಗ ಸಾವು ನೋವುಗಳು ಸಂಭವಿಸ್ಬಿಟ್ರೆ ಹೊಣೆ ಯಾರು? ಆಯ್ತು, ನೀವು ರೂಟನ್ನ ಕೊಟ್ಟಿರ್ತಾರೆ, ಅದನ್ನ ಕ್ಲಿಯರ್ ಮಾಡಬೇಕು, ಎಲ್ಲವೂ ಸರಿ. ಆದ್ರೆ ಅಕ್ಕಪಕ್ಕದಲ್ಲಿ ಓಡಾಡುವಂತಹ ವಾಹನ ಸವಾರರನ್ನು ಕೂಡ, ಪಾದಾಚಾರಿಗಳನ್ನು ಕೂಡ ಗಮನಿಸ್ಬೇಕಲ್ವಾ? ಅವ್ರಿಗೂ ಒಂದು ಕುಟುಂಬ ಇರುತ್ತೆ, ಅವ್ರಿಗೂ ಒಂದು ಜೀವನ ಇರುತ್ತೆ. ಈಗ ನೀವು ರೂಟ್ ಕ್ಲಿಯರ್ ಮಾಡಬೇಕು ಅಂತೇಳಿ ಯಾರಿಗೋ ಡಿಕ್ಕಿ ಹೊಡೆದು ಯಾರೋ ಪ್ರಾಣ ಕಳ್ಕೊಂಡ್ಬಿಟ್ರೆ ಅವರ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ಈಗ ಸುಮಾ ಪ್ರಾಣ ಕಳ್ಕೊಂಡ್ಲು, ಅವಳ ಮನೆಗೆ ಅವಳೇ ಆಸರೆ ಆಗಿದ್ಲು, ಅವ್ರ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ಇವತ್ತು ಅರವತ್ತು ವರ್ಷದ ಮಹಿಳೆ ಪ್ರಾಣವನ್ನು ಕಳ್ಕೊಂಡ್ಲು, ಅವ್ರ ಮನೆಯ ಮಕ್ಕಳಿಗೆ ಯಾರು ಉತ್ತರ ಕೊಡ್ತಾರೆ? ದಯವಿಟ್ಟು ಬಿ ಎಂ ಟಿ ಸಿಯ ಅಧಿಕಾರಿಗಳು ಈ ಬಗೆಗೆ ಎಚ್ಚೆತ್ಕೊಳ್ಬೇಕು. ಮತ್ತೊಂದು ಬಿ ಎಂ ಟಿ ಸಿಯ ಕಂಡಕ್ಟರ್ ಡ್ರೈವರ್ಗಳು ಕೂಡ ಅಷ್ಟೇ, ಇದೇನೋ ರೇಸ್ ಹೊಡೆಯೋ ತರ ಉಚ್ಚಾಪಟ್ಟೆ ಬಸ್ಸನ್ನ ಓಡಿಸುವಂಥದ್ದು, ಆಕ್ಸಿಲೇಟರ್ ಮೇಲೆ ಕಾಲಿಟ್ರೆ ತೆಗೆಯೋದೇ ಇಲ್ಲ. ಈ ತರವಾಗಿ ದಿನದಿಂದ ದಿನಕ್ಕೆ ನಗರದಲ್ಲಿ ಆಕ್ಸಿಡೆಂಟ್ಗಳ ಪ್ರಮಾಣ ಹೆಚ್ಚಳವಾದರೆ ಬಿ ಎಂ ಟಿ ಸಿಗೆ ಕಿಲ್ಲರ್ B M T C ಅನ್ನುವಂಥ ಹಣೆಪಟ್ಟಿ ಶಾಶ್ವತವಾಗಿ ಉಳ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮಾದೇವ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್.